ಜಯ ಮಶಾನ್ ಕಾಲಿಕಾ ದೇವಿ. ಎಲ್ಲರಿಗೂ ನಮಸ್ಕಾರ. ನಮ್ಮ ಕರ್ನಾಟಕದಾಗಿಂದ ಒಂದು ಶಿಷ್ಯ ಬಂದಿತ್ರಿ ನನ್ನ ಕಡೆ ಭೇಟಿ ಆಗಾಕ.
ನಮಸ್ತೆ ಗುರುಜಿ.
ನಮಸ್ತೆ. ಕೆಲವು ದಿನ ಹಿಂದೆ ಬಂದು ನನ್ನ ಕಡೆ ಯೂಟ್ಯೂಬ್ ಮೇಲೆ ಎಲ್ಲ ನಂದು ವಿಡಿಯೋ ನೋಡಿ ನನ್ನ ಮೇಲೆ ವಿಶ್ವಾಸ ಇಟ್ಟು ನನ್ನ ಮನೆಗೆ ಬಂದು guru diksha ತೊಗೊಂಡು ಹೋಗಿದಾರ. guru diksha ತೊಗೊಂಡು ಹೋದ್ಮ್ಯಾಲ ಅವ್ರವ್ರ ಜೊತೆ ಏನು ಅನುಭವ ಬಂದಾವ, ಏನೇನು ಚಲೋ ಆಗಿತ್ತು, ಕೆಟ್ಟ ಆಗಿತ್ತು, ಅವ್ರಿಗೆ ಏನು ಲಾಭ ಆಯಿತು, ಲುಕ್ಸಾನ್ ಆಯಿತು, ಅವ್ರ ಬಾಯಿಲೇ ನಾವು ನೀವು ಕೇಳೋಣ್ರಿ. ಅವ್ರದ್ದು ಪರಿಚಯ ತಾವು ಅವ್ರು ಕೊಡ್ತಾರೆ, ಯಾವ ಊರೈತಿ, ಎಲ್ಲಿಂದ ಬಂದಾರ, ನಿಜವಾಗ್ಲೂ Sadhna Siddhi Aghori channel ಮೇಲೆ ಏನು ಫ್ರಾಡ್ ಐತೆನ, ಎಲ್ಲಿ ಖರೆ ಆಯಿತು ಸುಳ್ಳು ಐತು, ಏನು ಮಾರ್ಗದರ್ಶನ ಕೊಡಾಕತ್ತಾರ, guru diksha ಕೊಡಾಕತ್ತಾರ, ಹೆಂಗೆ ಆ ಥರದ ಅನುಭವ ಆಗಾಕತ್ತೈತೇನೆ ಇಲ್ಲ. ನನ್ನ ಶಿಷ್ಯ ಬಾಯಿಲೇನು ಕೇಳೋಣ, ಹೇಳಪ್ಪ.
ಜೈ ಸ್ಮಶಾನ ಕಾಳಿ ಗುರುಜಿ.
ಜಯ ಮಶಾನ್ ಕಾಲಿಕಾ ದೇವಿ.
ಗುರುಜಿ, ಫಸ್ಟ್ ಆಫ್ ಆಲ್ ನಾನು ನಿಮಗೆ ಹೇಳ್ಬೇಕಾಯ್ತು 101 ನಮಸ್ಕಾರಗಳು ನಿಮಗೆ.
ಜಯ ಮಶಾನ್.
ಯಾಕಂತಂದ್ರೆ ನಾನು ಇಷ್ಟು ದಿವಸ ನಾನು ಎಲ್ಲೆಲ್ಲೋ ಅಲ್ಲಿ ಇಲ್ಲಿ ಅಂತ ತುಂಬಾ ಕಡೆ ನಾನು ಓಡಾಡಿ ಇದು ಮಾಡಿದೆ, ನನಗೆ ಎಲ್ಲಿ ಸರಿ ಅನ್ಸಿಲ್ಲ. ನಾನು ಯೂಟ್ಯೂಬಲ್ಲಿ ನೋಡ್ಕೊಂತಿದ್ದಾಗ ನಿಮ್ಮದು ಬಂತು, ನಿಮ್ಮದು ನೋಡಿದೆ. ನಾನು ನೋಡಿದಾಗ ನನಗೆ ಎದಕ್ಕೋ ಮನಸ್ಸು ನಿಮಗೆ ಇದಾಯ್ತು ನನಗೆ.
ಓಕೆ.
ಇಲ್ಲ, ಈ ಗುರುಜಿ ಹತ್ರ ನೋಡ್ಬೇಕು, ಹೋಗ್ಬೇಕು ಇದು ಅಂತೇಳಿ ಅನ್ಸು, ಭಾಳ ಅನಿಸ್ತು ನನಗೆ. ಸರಿ ಅಂತೇಳಿ ನಾನು ನಿಮ್ಮ ಹತ್ರ ಬಂದೆ.
ಎಸ್.
ನಿಮ್ಮ ಹತ್ರ ಬಂದು ಫಸ್ಟ್ ಆಫ್ ಆಲ್ ನಿಮ್ಮ ಹತ್ರ ಬರೋಕಾರೆ ನಾನು ನಿಮ್ಮ ಹತ್ರ ಕೇಳಿದೆ, ಗುರುಜಿ ನಾನು ನಿಮ್ಮ ಹತ್ರ ಹಿಂಗಿಂಗ ಅಂತಂದೆ. ಬರ್ರಿ ಅಪ್ಪ, ನನ್ನ ಮನೆ ನಿಮ್ಮ ಅಡ್ರೆಸ್ ಎಲ್ಲ ಕಳಿಸ್ತೀನಿ, ಲೊಕೇಶನ್ ಎಲ್ಲ ಇದು ಮಾಡ್ತೀನಿ ಅಂತಂದ್ರಿ. ಅಲ್ಲಿಗೆ ಬಂದ ಗುರುಜಿ ಹಿಂಗೆ ಬಂದಿದ್ದೀನಿ, ನನಗೆ ಹೆಂಗ ಇದು ದಾರಿ ಗೊತ್ತಾಗ್ತಿಲ್ಲ. ಏನು ಟೆನ್ಷನ್ ತಗೊಂಬಕ್ ಹೋಗ್ಬೇಡಪ್ಪ, ಅಲ್ಲಿ ನಮ್ಮ ಆಟೋ ಹುಡುಗ ಇದ್ದಾರೆ, ಸೀದಾ ಮನೆಗೆ ಕರ್ಕೊಂಬರ್ತಾರೆ ಅಂದರೆ. ಸರಿ ಗುರುಜಿ, ಆಯ್ತು ಗುರುಜಿ. ಆಟೋದವ್ರು ಬಂದರು, ಸೀದಾ ಮನೆಗೆ ಬಿಟ್ರು. ಮನೆಗೆ ಬಂದೆ, ಎಲ್ಲ ನಿಮ್ಮದು ನೋಡಿ ನನಗೆ ನೋಡಿ ಭಾಳ ಸಂತೋಷ ಇದಾಯಿತು. ಸರಿ ಗುರುಜಿ, ನಾನು ದೀಕ್ಷಾ ತಾಂಬಕ್ ಅನ್ಕೊಂಡು ಗುರುಜಿ ನಿಮ್ಮ ಹತ್ರ ನಾನು ಫಸ್ಟು ಅಂತೇಳಿ ಇದು ಮಾಡಿದೆ. ಫಸ್ಟ್ ಟೈಮ್ ಬಂದು ಮಾತಾಡಿ ಆ ನಂತರ ನೆಕ್ಸ್ಟು ಬಂದು ಇದು ಮಾಡ್ತೀನಿ ಗುರುಜಿ ಹಿಂಗೆ ಹಿಂಗೆ ಅಂತ ಇದು ಮಾಡಿದೆ. ಆಯಿತು ಬಾರಪ್ಪ ಅಂತೇಳಿ ಇದು ಮಾಡಿದ್ರಿ. ನನಗೆ ಅನ್ಸು ಈ ಗುರುಜಿನೇ ನನಗೆ ಏನಿದ್ರೆ ನನಗೆ ಮುಂದೆ ದಾರಿ ತೋರ್ಸೋದಲ್ಲಿ ಏನಾರಲ್ಲಿ ಇವರೇ ಅನ್ಕೊಂಡೆ ನಾನು.
ಕರೆಕ್ಟ್.
ಅನ್ಕೊಂಡ ಮಕ ಇನ್ನು ನೆಕ್ಸ್ಟು ಇನ್ನು ಒಳ್ಳೆ ದಿನ ಯಾವಾಗ ಅಂತ ಡೇಟ್ ಹೇಳಿದ್ರಿ. ಆ ಟೈಮಲ್ಲಿ ನಾನು ಬಂದು ಗುರುಜಿ ದೀಕ್ಷೆ ತಾಂಡೆ. ತಾಂಡ ನಂತರ ನನಗೆ ಇನ್ನು ಹೆಂಗೆ ಮಾಡ್ಬೇಕು ವಿಧಿ ವಿಧಾನಗಳೆಲ್ಲ ಹೇಳ್ಕೊಟ್ರಿ. ಹಿಂಗೆ ಹಿಂಗೆ ಮಾಡ್ಕೊಂಡೋಗಪ್ಪ, ಹಿಂಗೆ ಹಿಂಗೆ ಏನನ ಅಂತೇಳಿ ಸರಿ ಅಂತೇಳಿ ನನಗೆ ಮಾಡ್ತಾ ಮಾಡ್ತಾನೆ ನನಗೆ 3-4 ದಿನದಿಂದನೇ ನನಗೆ ಸ್ಟಾರ್ಟ್ ಆಯಿತು. ಹೆಂಗ ಏನು ಅಮ್ಮಂದು ಹೆಂಗ ಇದಾಯಿತು, ಏನು ಕತೆ, ಅನುಭವಗಳು ಸ್ಟಾರ್ಟ್ ಆಯಿತು ಗುರುಜಿ.
ಅನುಭವಗಳು ಸ್ಟಾರ್ಟ್ ಆಯಿತು. ಓಕೆ, ಹಾಂ, ಗ್ರೇಟ್.
ಅನುಭವಗಳು ಸ್ಟಾರ್ಟ್ ಆಯಿತು ನನಗೆ. ಅವಾಗವಾಗ ಸ್ವಲ್ಪ ಏನೋ ಒಂದು ಸೌಂಡ್ ಥರ ಏನೋ ಒಂದು ಅನುಭವಗಳು ತುಂಬ ಇದಾಯಿತು ನನಗೆ. ಅವಾಗ್ಲಿಂದ ನನಗೆ ಯಾರ್ಯಾರು ಶತ್ರುವು ಯಾರ್ಯಾರು ಇದಿದ್ರು ಅವರೆಲ್ಲ ನನಗೆ ಹತ್ರ ಬಂದು ನಿಧಾನವಾಗಿ ಮಾತಾಡೋದಲ್ಲಿ ಇದು ಮಾಡೋದಲ್ಲಿ ನಮ್ಮ ನಮ್ಮ ರಿಲೇಷನ್ದಲ್ಲೇ ಎಲ್ಲರೂ ನಮ್ಮ ಫ್ಯಾಮ್ಲಿ ಅಂದ್ರೆ ಅಷ್ಟು ಇದು ಮಾಡ್ತಿದ್ರು. ಅಂಥವ್ರು ಇವಾಗ ನಮ್ಮನ್ನೆಲ್ಲ ಕೂಡಿ ಎಲ್ಲ ಚೆನ್ನಾಗೆ ಮಾತಾಡೋದು ಎಲ್ಲರೂ ಇದು ಮಾಡ್ತಿದ್ದಾರೆ, ನಮ್ಮಾಗ ಇದು ಮಾಡ್ತಿದ್ದಾರೆ.
ಓಕೆ.
ಯಾವಾಗ ನಮ್ಮ ಗುರುಜಿ ದರ್ಶನ ಆಯಿತು ಅವಾಗ್ಲಿಂದ ನನಗೆ ಭಾಳ ಸಂತೋಷವಾಗಿದೆ.
ನಾನು ದಯವಿಟ್ಟು ಎಲ್ಲರಿಗೆ ಕೇಳ್ಕೊಳೋದು ಒಂದೇ ಒಂದು, ಇಂಥ ಗುರುಜಿ ಸಿಗಬೇಕಂದ್ರೆ ನೀವು ಎಷ್ಟು ಪುಣ್ಯ ಪಟ್ಟರೆ ಕೂಡ ಸಿಗಲ್ಲ, 100ಕ್ಕೊಬ್ಬರು ಸಿಗೋದು. ಇಂಥ ಗುರುಜಿ ನಮ್ಮ ಕರ್ನಾಟಕದಲ್ಲೇ ಐದಾರ ಅಂತ ಅನ್ಕೋಸ್ಕರ ನಾವು ಭಾಳ ಗೌರವ ಪಡಬೇಕು.
Yes
ಎದಕ್ಕಂತಂದ್ರೆ ಇಂಥ ಗುರುಜಿ ನಾನು ಸಿಗ್ಬೇಕಂದ್ರೆ ನಾನು ಕನಸು ಮನಸ್ಸಲ್ಲಿ ಅನ್ಕೊಂಡಿಲ್ಲ. ಅದು ಅಮ್ಮ ತಾಯಿ ಹೆಂಗ ಇದು ಮಾಡಲ್ಲ ಗೊತ್ತಿಲ್ಲ, ನಮ್ಮ ಗುರುಜಿ ತಕ ನನ್ನ ಇದು ಮಾಡೀನಿ. ನಾನು ನಮ್ಮ ಗುರುಜಿನೇ ಎಲ್ಲ ನನಗೆ ಕೈ ಹಿಡಿದು ಎಲ್ಲ ಇದು ಮಾಡ್ತಿದ್ದಾರೆ. ನಾನು ನನ್ನ ಸಾಯೋವರೆಗೆ ನಮ್ಮ ಗುರುಜಿ ಕಾಲಾಗೆ ಇರ್ತೀನಿ ನಾನು.
yes, great
ಹಾಂ ಗುರುಜಿ, ನಾನು ಬಂದ ನನ್ನ ಕರ್ನಾಟಕ, ನಾನು ಬಂದಿದ್ದು ಬಳ್ಳಾರಿಲಿಂದ. ನನ್ನ ಹೆಸರು ಮಹೇಶ್ ಅಂತೇಳಿ. ನನ್ನ ಅದನ್ನ ಏನು ಮಾತಾಡಂಗಿಲ್ಲ ನಾನು ನಮ್ಮ ಗುರುಜಿ ಹತ್ರ. ನನಗೆ ನಮ್ಮ ಗುರುಜಿ ಅಂದರೆ ನನಗೆ ಅಷ್ಟು ಇದಾಗ್ಬಿಟ್ಟಿದೆ. ನಾನು ನನ್ನ ಗುರುಜಿ ಹತ್ರ ಮಾತಾಡ್ಬೇಕಂದ್ರೆ ಸಾಕು, ನನ್ನ ಗುರುಜಿ ನಾನು ಬರ್ಬೇಕು ಅನ್ಕೊಂಡು ನಿಮ್ಮ ಮಾತು, ಏ ನೀನು ಯಾವಾಗನ ಬಾಪ ಮನೆಗೆ, ನೀನು ನನ್ನ ನಿಮ್ಮನೆ ಅನ್ಕೊಂಡು ಅಷ್ಟು ಇದು ಮಾಡ್ತಾರಲ್ಲಿ, ನೀನು ಯಾವಾಗನ ಬಾ ಅಂತ ಅಂತಾರೆ ಗುರುಜಿ. ನನಗೆ ಅದು ಭಾಳ ಸಂತೋಷ ಆಗಿದೆ. ಇಂಥ ಗುರುಜಿ ಸಿಗ್ಬೇಕಂದ್ರೆ ನಮಗೆ ಭಾಳ ಕಷ್ಟ. ನೀವು ಯಾರಾದರೂ ಇದು ಮಾಡ್ಬೇಕಂದ್ರೆ ನಮ್ಮ ಗುರುಜಿ ಹತ್ರ ಬಂದು ನೀವು ದೀಕ್ಷೆ ತಗೊಳ್ರಿ, ಭಾಳ ಉತ್ತಮ ಆಗುತ್ತೆ. ನಿಮ್ಗೆ ಏನೇ ಸಮಸ್ಯೆ ಇರಲಿ ಏನೇ ಇರಲಿ, ದೀಕ್ಷೆ ತಗೊಂಡ ನಂತರ ನಿಮಗೆ ಭಾಳ ಒಳ್ಳೇದಿದಾಗುತ್ತೆ. ದಯವಿಟ್ಟು ಎಲ್ಲರಿಗೂ ಕೇಳೋದು ಇದೊಂದೇ ನಾನು ಅಂತೇಳಿ ನಮ್ಮನೆ ಇದು ಮಾಡ್ತೀನಿ ಗುರುಜಿ.
yes. ನೋಡ್ರಿ ದೋಸ್ತರ, ಎಲ್ಲಾರ ಅವ್ರದ್ದು ರಿಲೇಷನ್ ಇರಲಿ, ಶತ್ರು ಇರಲಿ, ಎಲ್ಲ ಅಂದ್ರೆ ಭಾಳ ತ್ರಾಸ ಕೊಟ್ಟಿದ್ರು ಅವ್ರಿಗೆ. ಖರೆ ಈಗ ನಾ ಏನು guru diksha ಕೊಟ್ಟಿದ ಮೇಲೆ ಒಂದು ಶಕ್ತಿ ಫ್ರೀ ಆಫ್ ಕಾಸ್ಟ್ ಕೊಟ್ಟಿದ ಮೇಲೆ ಅವ್ರಿಗೆ ಎಲ್ಲ ಲಾಭ ಆಗಕ್ಕೆ ಚಾಲೋ ಆಯಿತು.
ಭಾಳ ತ್ರಾಸ ಅಂದ್ರೆ ಭಾಳ ತ್ರಾಸ ಕೊಟ್ಟಿದ್ದಾರೆ ಗುರುಜಿ.
ಯಾರ್ಯಾರು ದೂರ ಹೋಗಿದ್ರ ರಿಲೇಷನ್ ಎಲ್ಲ ಸನಿಗೆ ಬರಕ್ಕೆ ಚಾಲೋ ಆಯಿತು, ಎಲ್ಲ ಪ್ರೀತಿಯಲ್ಲೇ ಮಾತಾಡೋಕೆ ಚಾಲೋ ಆಯಿತು.
100% ಗುರುಜಿ. ಅದೇನು
ಎಲ್ಲಾರ ಹೆಂಗಿರ್ತೈತ್ರಿ, ಆಧ್ಯಾತ್ಮಿಕ ಸಾಧನೆದಾಗಿಂದ ಅನುಭವ ಹೇಳೋದು ಇರಂಗಿಲ್ಲ ಎಲ್ಲಾರ್ಗ. ಯಾಕಂದ್ರೆ ಅದು ಹೇಳಿದಂದ್ರೆ ಆ ಶಕ್ತಿಗಳು ನಾರಾಜಾಗಿ ಹೋಗಿಬಿಡ್ತಾವ. ಅದರ ಸಂಬಂಧ ಆಧ್ಯಾತ್ಮಿಕದ ಸಾಧನೆದ ಅನುಭವ ಯಾರು ಹೇಳಂಗಿಲ್ಲ. ಖರೆ ಆಗಿದಾವೇನಿಲ್ಲ ಅಷ್ಟೇ ಕೇಳೋದು ಇರ್ತೈತ್ರಿ. ಖರೆ ಐತಿರಪ್ಪ ಎಲ್ಲ ಮಹೇಶ್.
ಕರೆ ಐತೆ ಗುರುಜಿ. ನನಗೆ 4 ವರ್ಷದಿಂದ ನನಗೆ ಯಾರು ಇದು ಮಾಡಿದ್ದಿಲ್ಲ ಗುರುಜಿ. ನಮ್ಮ ತಾಯಿ ತೀರ್ಕೊಂಡು ನಾವು ಒಬ್ಬರು ಆಕ್ಸಿಡೆಂಟ್ ಆಗಿ ಇದಾದ್ರೂ ಕೂಡ ಯಾರು ಒಬ್ಬರು ಬಂದು ನಮ್ಗೆ ಯಾರು ಏನು ಮಾಡಿದ್ದಿಲ್ಲ.
ಹಾ ಹಾ
ಯಾವಾಗ ನಾನು ನಿಮ್ಮ ಹತ್ರ ಬಂದು ಅಮ್ಮಂದು ಇದು ಮಾಡಿ ನೀವು ಯಾವಾಗ ದೀಕ್ಷೆ ಕೊಟ್ರಿ, ನಾನು ಯಾವಾಗ ಹೋಗಿ ನಾನೆಲ್ಲ ದೀಕ್ಷೆನ ಇದು ಮಾಡ್ಕೊಂತಿದ್ದೆ, ಅವಾಗ್ಲಿಂದನೇ ಸ್ಟಾರ್ಟ್ ಆಯ್ತು ಗುರುಜಿ. ನನಗೆ ಅನುಭವಗಳೆಲ್ಲ ಭಾಳ ಸ್ಟಾರ್ಟ್ ಆಯ್ತು. ಅವಾಗ್ಲಿಂದ ನಾನು ಅನ್ಕೊಂಡ್ರೆ ನಾನು ಸಾಯೋವರೆಗೆ ನಾನು ನಿಮ್ಮ ಹತ್ರನೇ ನಾನು ಇದಾಗ್ಬೇಕಂತ ಶರಣ ಆಗ್ಬೇಕಂತೇಳಿ ನಾನು ಇದು ಮಾಡ್ಕೊಂಡಿನಿ ಗುರುಜಿ.
ಕರೆಕ್ಟ್. ಅಂದ್ರೆ ಗುರುವಿಂದ ಕೆಲಸ ಏನಾಯ್ತು ಕೊಡೋದು. ನಾವು ಎಲ್ಲ ಕೊಟ್ಟಿದ್ದೇನೆ, ಮನಸ್ಸು ಬಿಚ್ಚಿ ಎಲ್ಲ ಶಕ್ತಿಗಳು ಇರಲಿ, ಏನು ವಿಧಿ ವಿಧಾನ ಎಲ್ಲ ಕೊಟ್ಟಿದ್ದಾನ. ಮಾಡೋದ ಕರ್ಮ ಧರ್ಮ ಇವ್ರದ್ದು ಅದು ಮಾಡಿದಾರ, ಕಷ್ಟಪಟ್ಟಿದಾರ ಹುಡುಗ, ಅದರ ಸಂಬಂಧ ಸಾಕ್ಷಾತ್ ದರ್ಶನ ಆಗಿದ್ರಿ, ಎಲ್ಲ ಲಾಭ ಆಯ್ತಪ್ಪ.
ಹಾಂ ಗುರುಜಿ, ಅದೇ
ನಿನ್ಗೆ ಏನು ಅನಿಸ್ತಿತ್ತು Sadhna Siddhi Aghori channel ಮೇಲೆ ಏನು ಫ್ರಾಡ್ ಆಯ್ತು?
ಏನು ಫ್ರಾಡ್ ಇಲ್ಲ, ಏನಿಲ್ಲ, ಎಲ್ಲ ಜೆನ್ಯೂನು, ಎಲ್ಲ 100%.
ಏನಿಲ್ಲ.
ಫ್ರಾಡು ಗೀಡು ಹಂಗಾಗಂಗಿದ್ರಿಗಿನ ಯಾರು ನಿಮಗೆ ಮನೆಗೆ ಬಾ ಅಂತ ಹೇಳಲ್ಲ, ಯಾರು ನಿಮಗೆ ಇಲ್ಲಿ ಬರ್ರಿ ಅಲ್ಲಿ ಬರ್ರಿ ಇಲ್ಲಿ ಬರ್ರಿ ಅಂತ ಹೇಳಲ್ಲ. ಸುಮ್ಮನೆ ಫೋನ್ದಲ್ಲಿ ಹೇಳ್ತಾರೆ, ಅಲ್ಲಿ ಹೇಳ್ತಾರೆ, ನೀವು ಇಲ್ಲಿ ಬರ್ರಿ ನಾನು ರೂಮ್ ಮಾಡೀನಿ ಅಲ್ಲಿ ಬರ್ರಿ ಅಂತ ಯಾರು ಹೇಳಲ್ಲ. ಡೈರೆಕ್ಟ್ ನಮ್ಮ ಗುರುಜಿ ಏನಂತಂದ್ರಿಗಿನ ಡೈರೆಕ್ಟ್ ನೀವು ಫೋನ್ ಮಾಡಿದ್ರೆ ನಿಮಗೆ ಏನೋ ಅಡ್ರೆಸ್ ಗೊತ್ತಾಗ್ಲಿಲ್ದ್ರೆ ಅವರೇ ಆಟೋ ಗೀಟೋ ಅಲ್ಲಿ ಯಾರನ್ನ ಇದ್ರೆ ಕೊಡಿ ಅಂತ ಮನೆಗೆ ಕರೆಗಳ್ಸಂತಾರ. ಇಂಥ ಗುರುಜಿ ಸಿಗ್ಬೇಕಂದ್ರೆ ನೀವು ಭಾಳ ಅದೃಷ್ಟ ಆಗಿರ್ಬೇಕು.
ಇಂಥ ಗುರುಜಿ ನೀವು ಭಾಳ ಇದು ಮಾಡ್ಕೊಂತೀರಿ, ನೀವು ಏನು ಎಷ್ಟೇ ಇದಿರ್ಲಿ ಇದು ಮಾಡ್ಕರಿ.
ಅಂದ್ರೆ Sadhna Siddhi Aghori channel ಮೇಲೆ ಏನೋ ಫ್ರಾಡ್ ಇಲ್ಲ.
ಫ್ರಾಡ್ ಗೀಡ್ ಏನಿಲ್ಲ ಗುರುಜಿ.
ಇದು ಮಹೇಶಪ್ಪನ ರೊಕ್ಕ ಸಂಬಂಧ ಮಾಡಾಕತ್ತೇನ?
ಏ ರೊಕ್ಕಾಗಿ ಇಲ್ಲಿ ರೊಕ್ಕ ಪ್ರಶ್ನೆ ಇಲ್ಲ ಗುರುಜಿ, ರೊಕ್ಕ ಪ್ರಶ್ನೆ ಇಲ್ಲ. ನಮ್ಮ ಶಿಷ್ಯ ಅಂದ್ರು ಚೆನ್ನಾಗಿ ಬೇಸಿರ್ಬೇಕು ಎಲ್ಲ.
ಕೆಲವು ಮಂದಿದು ಹೆಂಗಿರ್ತಾವ, ಏ ಗುರುಗಳ ರೊಕ್ಕ ಸಂಬಂಧ ಮಾಡ್ತಾರ, ಏನ್ ನನಗೆ ಏನ್ ಕಡಿಮೆ ಐತಪ್ಪ
ಏ ನಿಮಗೆ ಏನ್ ಕಡಿಮೆ ಐತೆ ಗುರುಜಿ? ಕಾರು ಬಂಗ್ಲಾ ಗಿಂಗ್ಲಾ ಕೋಟಿಗಟ್ಲೆ ಐತೆ, ಆದ್ರೂ ಕೂಡ ನಮ್ಗೆ ಏನು ಬೇಡ.
ಇಲ್ಲ.
ಎಲ್ಲರೂ ನಮ್ಮ ಶಿಷ್ಯ ಅಂದ್ರೆ ಎಲ್ಲರೂ ನನ್ನ ಇದು ಇರ್ಬೇಕು. ಎಲ್ಲರೂ ಫ್ರಾಡ್ ಇದ್ರಲ್ಲಿ ಒಂದ್ ತಪ್ಪು ದಾರಿಯಲ್ಲಿ ಹೋಗಕ್ ಹೋಗ್ಬಾರ್ದು ಅಂತೇಳಿ ನೀವು ಇದು ಮಾಡ್ತಿದ್ದೀರಿ ಗುರುಜಿ.
ಕರೆಕ್ಟ್. ಇಲ್ಲಿ ಏನೋ ಫ್ರಾಡ್ ಇಲ್ಲ, ಏನೋ ಚೀಟಿಂಗ್ ಇಲ್ಲ, ಏನೋ ಮೋಸ ಇಲ್ಲ.
ಇಲ್ಲ ಗುರುಜಿ, ಏನಿಲ್ಲ ಗುರು.
ಏನಾಯ್ತು ಪ್ರಾಕ್ಟಿಕಲಿ ಆಯ್ತು. ಎಲ್ಲ ಮನಿಗೆ ಕರೆದು ಎಲ್ಲ ಗುರು ದೀಕ್ಷೆ ಕೊಡೋದು, ಎಲ್ಲ ಅವ್ರಿಗೆ ಅನುಭವ ಆಗಾಕತ್ತಾವ. ಅದ್ರ ಸಂಬಂಧ ನಾವು ಒಂದ್ಸಲ ಬಂದು ಭೇಟಿ ಆಗಿದಾರ ನನಗ.
ಇದು ಮೂರನೇ ಸತ ಗುರುಜಿ, ಇದು ಮೂರನೇ ಸತ ಮಾತಾಡಕ್ ಬಂದಿದ್ದೆ.
ಮೂರನೇ ಸಲ ಫಸ್ಟ್ ಸಲ ಇದು ಖರೆ ಆಯ್ತು ಸುಳ್ಳು ಆಯ್ತು ಮಾತಾಡಕ್ ಬಂದಿದ್ದು ಹುಡುಗ ಇದ್ ನನ್ನ ಜೊತೆ. ಬಂದು ಒಂದು ತಾಸು 2 ತಾಸು 3 ತಾಸು ಕೂತ್ ಮಾತಾಡಿ ಚಾ ವಗೇರೆ ಕುಡಿಯೋದು ಎಲ್ಲ ಮಾತಾಡಿದ್ಮೇಲೆ ಎಲ್ಲ ಸ್ವಲ್ಪ ಪ್ರಶ್ನೆಗಳಿತ್ತು, ಆ ಥರದ್ದು ಉತ್ತರ ಕೊಟ್ಟಿದ್ದೇನೆ, ಅವ್ರಿಗೆ ಸಮಾಧಾನ ಆಯ್ತು. ಬಂದ್ ಆಮೇಲೆ guru diksha ತಗೊಂಡು ನನ್ನ ಕಡೆಯಿಂದ.
ನೆಕ್ಸ್ಟ್ guru diksha ತಗೊಂಡು ನಿಮ್ ಮನೇಲಿ ಪ್ರಸಾದ ಊಟ ಗೀಟ ಎಲ್ಲ ಮಾಡಿ ಆರಾಮ ಬಿಡುಗರು.
ಫೋಟ.
ಇನ್ನ ನಾನು ಅದ್ರ ಬಗ್ಗೆ ನಾನು
ಎಸ್, ಅಂದ್ರೆ ಇಲ್ಲಿ ದೋಸ್ತ, ಇಲ್ಲಿ Sadhna Siddhi Aghori channel ಮೇಲೆ ಏನೋ ಫ್ರಾಡ್ ಇಲ್ಲ. ನೀವು ಸಾತ್ವಿಕ ಸಾಧನಾ ಕಲಿತೀರಿ ಅಂದ್ರೆ ಆದ್ ಕಲ್ಸಕ್ ತಯಾರಿದೀವಿ, ತಾಮಸಿಕ್ ಕಲಿತೀರಿ ಅಂದ್ರೆ ಆದ್ ಕಲ್ಸಕ್ ತಯಾರಿದೀವಿ. ಆತರ ಸಂಬಂಧ ಫಸ್ಟ್ ಆಫ್ ಆಲ್ ಏನು ಮಾಡಾಕಬೇಕು, ನಮ್ದು ಫಸ್ಟ್ ಫೌಂಡೇಶನ್ ಅಂದ್ರೆ ಗುರು ದೀಕ್ಷೆ ತಗೊಳಕ ಬೇಕು. ಗುರು ದೀಕ್ಷೆದ ಒಂದು ಪ್ರೋಸೆಸ್ ಇರ್ತೈತೆ 48 ದಿನದ. ಆ ಪ್ರೋಸೆಸ್ ಮಾಡಿದ ಮೇಲೆ ನೀವು ಯಾವ ಬೇಕಾದ ಸಾಧನಾಗಳು ಮಾಡಬಹುದು. ಈಗ ಜನವರಿ 13, 13 13, 13 ಜನವರಿ 2025ಕ್ಕೆ ನಾ ಫಸ್ಟ್ ಮತ್ತು ಗುರು ದೀಕ್ಷೆ ಕೊಡಾಕತ್ತೇನ್ರಿ.
13 ಗುರುಜಿ.
ಆಲ್ ಓವರ್ ಇಂಡಿಯಾದಾಗಿಂದ ಮಂದಿ ನನ್ನ ಕಡೆ ಬರಾಕತ್ತಾವ ಗುರು ದೀಕ್ಷೆ ತಗೊಳಾಕ.
ಕರೆಕ್ಟ್ ಗುರು.
ಆ ದಿನ ನಾವು ಕೊಡಾಕತ್ತೀವಿ. ಅದ್ರಾಗ ಏನೇನು ಲಾಭ ಆಗೋದೈತ್ರಿ ನಿಮ್ಗೆ, ಏನೇನು ಪ್ರಾಬ್ಲಮ್ ಸಾಲ್ವ್ ಆಗ್ತದೆ. ಫಸ್ಟ್ ಆಫ್ ಆಲ್ ನಿಮ್ಮ ಮೇಲೆ ಏನು ಮಾಟ ಮಂತ್ರ ತಂತ್ರ ವಶೀಕರಣ ಆಕರ್ಷಣ ಮಾರನ್ ಮೋಹನ್ ಉಚ್ಚಾಟನ್ ಏನು ಮಾಡಿದಿರ್ತಿದ್ಲ ಎಲ್ಲ ಸುಟ್ಟು ಬಿಡ್ತೀವಿ. ಪಿತೃ ದೋಷ ಐತು, ದೇವಿ ದೇವತಾ ದೋಷ ಐತು, ಅನ್ಯ ಯಾವುದೋ ದೋಷಗಳು ಇದಾವ ಅದೆಲ್ಲ ಸುಟ್ಟು ತೆಗೆದು ಬಿಡ್ತೀವಿ. ಮೂರನೇ ಅಂದ್ರೆ ಯಾವ ತಾಂತ್ರಿಕ ಮೌಲಾನ ಪಂಡಿತ್ ಪಾದ್ರಿ ಅಘೋರಿ ಯಾರೋ ಇರಲಿ ನಿಮ್ಮ ಮೇಲೆ ಬಂಧನ ಹಾಕಿ ಬಿಡ್ತಾರ ಒಬ್ರು. ಬಂಧನ ಅಂದ್ರೆ ಹೆಂಗು, ನಿಮ್ಗೆ ಸಕ್ಸಸ್ ಆಗೋದು ಬೇಡ, ನಿಮ್ದು ಕಾರೋಬಾರ್ ಇದಾದ ಚಲೋ ನಡೆಯೋದು ಬೇಡ, ಇಲ್ಲ ಸಾಧನಾ ಕ್ಷೇತ್ರದಾಗ ನೀವು ಇದ್ರಿ ಅಂದ್ರೆ ಯಾವುದೋ ಸಾಧನಾಗಳು ನಿಮ್ಗೆ ಸಿದ್ಧಿ ಆಗೋದೇ ಬೇಡ ಅನ್ಕೋತ ಅಂಥ ಬಂಧನ ಹಾಕಿಬಿಡ್ತಾರೆ. ಅಂಥ ಬಂಧನ ಎಲ್ಲ ಕಟ್ ಮಾಡಿಬಿಡ್ತೀವಿ. ಅದರ ಮುಂದೆ ಆಸನ್ ಮಾಲೆ ಅದೆಲ್ಲ ನಿಮ್ಮ ಹೆಸರಲ್ಲಿ ಸಿದ್ಧಿ ಮಾಡಿ ಕೊಡ್ತೀವಿ. ರಕ್ಷಾ ಕವಚ 11,000 ರೂಪಾಯಿದ ಸಿಗ್ತೈತ್ರಿ. ಇದೆಲ್ಲ ಬಿಟ್ಟು ಕೋಟಿ ಕೋಟಿದ ಅನ್ಮೋಲ ವಸ್ತು ಭೀ ನಾವು ಕೊಡ್ತೀವಿ. ಫಸ್ಟ್ ಆಫ್ ಆಲ್ ನಿಮ್ದು ಕುಂಡಲಿನಿ ಜಾಗೃತ ಮಾಡ್ತೀವಿ, ಚಕ್ರ ಜಾಗೃತ ಮಾಡ್ತೀವಿ, ದಿವ್ಯ ದೃಷ್ಟಿ ಜಾಗೃತ ಮಾಡ್ತೀವಿ. ಈ ಜಗತ್ತಾಗ ಈ ಯಾವ ಗುರು ಇಷ್ಟು ಸಹಾಯ ಮಾಡಂಗಿಲ್ಲ, ಇಷ್ಟು ಎಲ್ಲ ಜಾಗೃತ ಮಾಡಿ ಕೊಡ್ತೀವಿ ರೀ.
ಮಾಡಲ್ಲ ಮಾಡಲ್ಲ ಗುರು.
ಸೆಕೆಂಡ್, guru mantra ಆದ ಸಕಟ್ ಸಿದ್ಧಿ ಮಾಡಿ ಕೊಡ್ತೀವಿ.
ಅದರ ಮುಂದೆ ನನ್ನ ಕಡೆಯಿಂದ ಫ್ರೀ ಆಫ್ ಕಾಸ್ಟ್ ಒಂದು ಶಕ್ತಿ ಕೊಟ್ಟು ಬಿಡ್ತೀವಿ. ಯಾಕೆ ಅದು ಶಕ್ತಿ ತಂತ್ರಕ್ರಿಯಾ ಯಾರು ಮಾಡೋರು ಇದ್ದಾರೆ, ಸಾಧನೆಗಳು ಯಾರು ಕಲಿಯೋದಾರ, ಅವ್ರಿಗೆ ಭಾಳ ಮೇನ್ ಶಕ್ತಿ ಐತೆ ಅದು. ಆ ಶಕ್ತಿ ಇದ್ರೆ ಎಲ್ಲಿ ತನಕ ಆರಾಧನೆ ಮಾಡಂಗಿಲ್ಲ, ಅಲ್ಲಿ ತನಕ ಯಾವುದೋ ಸಾಧನ ಸಿದ್ಧ ಆಗಂಗಿಲ್ಲ. ಇಲ್ಲ ನೀವು ಪ್ರಪಂಚಕ್ಕಿದ್ದೀರಿ, ಸಂಸಾರಕ್ಕಿದ್ದೀರಿ, ಅಲ್ಲಿ ಸಕಟ್ ಆ ಶಕ್ತಿದ ಭಾಳ ಮಹತ್ವ ಐತೆ. ಅಲ್ಲಿ ಸಕಟ್ ನಿಮ್ಗೆ ಲಾಭ ಮಾಡಿ ಕೊಡ್ತಿದ್ದ ಆ ಶಕ್ತಿ. ನಿಮ್ಮ ಕಾರೋಬಾರ ಬಿಸ್ನೆಸ್ ಇರಲಿ, ಮನೆಯ ಶಾಂತಿ, ಮನೆಯ ಮೇಲೆ ಯಾರೋ ಮಾಟ ಮಂತ್ರ ಮಾಡಿದಂದ್ರೆ ಅದೆಲ್ಲ ಸುಟ್ಟು ಬಿಡ್ತೈತೆ. ಯಾಕಂದ್ರೆ ಆ ಶಕ್ತಿ ಅಷ್ಟು ಅನ್ಮೋಲ ಐತೆ. ಆ ಶಕ್ತಿ ಇಲ್ಲಾಂದ್ರೆ ಏನೋ ಸಾಧ್ಸಕ್ಕೆ ಆಗಂಗಿಲ್ಲ. ಈಗ ನಮ್ಗೆ ತ್ರಾಸ ಚಾಲೂ ಐತಂದ್ರೆ ನಮ್ಮ ಮನೆ ಮೇಲೆ ಕೇಳಿದ್ರೆ ನೀವು ಹಿರಿಯರ ಮುಂದೆ ಇರಲಿ, ಯಾರು ನಿಮ್ಮ ಮನೆಯವ್ರು ಅಂತಾರೆ, ನಮ್ಮ ಮನೆಗೆ ಯಾರು ಮಾಟ ಮಂತ್ರ ಮಾಡಿದಾರೆ ನೋಡಪ್ಪ, ಮನ್ಯಾಗ ಜಗಳ ನಡ್ಯಾಕತ್ತಾವ, ಆರಾಮಿಲ್ಲ, ಕಾರೋಬಾರ್ ನಡ್ಯಾಕ್ತಾ ಇರಿಲ್ಲ, ಬಿಸ್ನೆಸ್ ನಡ್ಯಾಕ್ತಾ ಇರಿಲ್ಲ, ಹಂಗೆ ಹಿರಿಯರು ಹೇಳ್ತಾರೆ ಮನ್ಯಾಗಿಂದ. ನಾವೇನು ಮಾಡ್ತೀವಿ ಅವಾಗ? ಮೌಲಾನಾ, ಪಂಡಿತ್, ಪಾದ್ರಿ, ಅಘೋರಿ ಕಡೆ, ತಾಂತ್ರಿಕ ಕಡೆ ಹೋಗ್ತೀವೇನಿಲ್ರಿ. ಅಲ್ಲಿ ಹೋಗಿ ಅವ್ರ ಕಡೆಯಿಂದ ಅಪ್ಪ ಹಿಂಗಾಗಿತ್ತು ಸಮಸ್ಯೆ, ಹಂಗಾಗಿತ್ತು, ಕಾರೋಬಾರ್ ನಡ್ಯಾಕ್ತಾ ಇರಲಿಲ್ಲ, ಮನ್ಯಾಗ ಆಜಾರಿ ಬೀಳಾಕತ್ತೀವಿ, ಜಗಳ ಆಗಾಕತ್ತೀವಿ, ಲುಕ್ಸಾನ್ ಲುಕ್ಸಾನ್ ಆಗಾಕತ್ತೀವಿ ಅನ್ಕೋತ ನಾವು ಹೇಳ್ತೀವಿ ಅವ್ರ ಮುಂದೆ. ಅವ್ರು ಏನು ಹೇಳ್ತಾರೆ, ಅಪ್ಪ ಹಿಂಗೆ ಮಾಡಿದಾರ, ಹಂಗೆ ಮಾಡಿದಾರ, ಮಶಾನ ಎಬ್ಸ್ಕೊಂಡು ಮಾಡಿದಾರ, ಮಾಟ ಮಂತ್ರ ಮಾಡಿದಾರ, ಇದು ಮಾಡಿದಾರ, ನಾನಾ ಥರ ಮಾತಾಡಿ ನಿಮ್ಗೆ ಅಂಜಿಕೆ ಹಾಕಿ ಬಿಟ್ಟು ನಿಮ್ಗೆ ಏನು ಹೇಳ್ತಾರೆ, 10,000, 20,000, 30,000, ಲಕ್ಷ, 2 ಲಕ್ಷ, 5 ಲಕ್ಷ ಖರ್ಚು ಹೇಳ್ಬಿಡ್ತಾರೆ, ಸಾವಿರಲೆ ಲಕ್ಷಲೆ ಖರ್ಚು ಹೇಳ್ಬಿಡ್ತಾರೆ. ನಾವು ರೊಕ್ಕ ಭೀ ಕೊಟ್ಟು ಬಿಡ್ತೀವಿ ಅವ್ರಿಗೆ, ಆಯ್ತು ರೀ ನಮ್ದು ಉದ್ಧಾರ ಆಗಲಿ ಚಲೋ ಆಗಲಿ ಅನ್ಕೋತ. ರೊಕ್ಕ ಕೊಟ್ಟಿದ ಮೇಲೆ ರಿಸಲ್ಟ್ ಏನು ಬರ್ತಿದ್ರಿ? ಜೀರೋ. ರಿಸಲ್ಟ್ ಜೀರೋ ಬರ್ತೈತಿ. ನಾ ಇದು ಅನ್ನಂಗಿಲ್ಲ 100%ದಾಗಿಂದ ಎಲ್ಲಾರ ತಾಂತ್ರಿಕಗಳು, ಮೌಲಾನಗಳು, ಪಂಡಿತ್ಗಳು, ಪಾದ್ರಿಗಳು ಎಲ್ಲ ಫ್ರಾಡ್ ಇದಾರೆ. ಖರೆ 90% ಫ್ರಾಡ್ ಇದಾರೆ. 10% ಯಾರು ಕೆಲಸ ಮಾಡಿ ಕೊಡ್ತಾರಲ್ಲ ಅದ್ರಗೆ ಭೀ ಆ ವಸ್ತುಗಳಿಗೆ ಎಕ್ಸ್ಪೈರಿ ಡೇಟ್ ಇರ್ತೈತ್ರಿ. ಸ್ವಲ್ಪ ದಿನ ಚಲೋ ನಡೀತೈತಿ, ತಿಂಗಳು, 2 ತಿಂಗಳು, 3 ತಿಂಗಳು, 6 ತಿಂಗಳು, ಅದರ ಮುಂದೆ ಮತ್ತು ಅದು ಸಮಸ್ಯೆಗಳು. ಅದ್ರ ಸಂಬಂಧ ಅಂತೇನ್ರಿ ಪ್ರತಿ ಒಂದು ವಿಡಿಯೋದಾಗ ಸ್ವಂತ ಪರಿವಾರದ ಸ್ವಂತ ತಾಂತ್ರಿಕ ಆಗ್ರಿ, ಸ್ವಂತದ ಸ್ವಂತ ತಾಂತ್ರಿಕ ಆಗ್ರಿ. ಆ ಶಕ್ತಿ ಏನು ಫ್ರೀದಾಗ ಕೊಡಾಕತ್ತೇನಿಲ್ಲ ರೀ, ಇದೆಲ್ಲ ಸರ್ವನಾಶ ಮಾಡಕ್ಕೆ ನಂಬರ್ 1 ಐತ್ರಿ. ನಿಮ್ಮ ಮೇಲೆ ಮಾಟ ಮಂತ್ರ ತಂತ್ರ ಮಾಡಿದಾರೆ ಯಾರು ಇರ್ತಾರಲ್ಲ ಅವರೆಲ್ಲ ಸುಟ್ಟು ಬಿಟ್ಟು ಬಿಡ್ತೈತಿ. ಯಾರು ಮಾಡಾಕತ್ತಾರ ಅವ್ರದ್ದು ಮನಿತನನ ಹಾಳು ಮಾಡಿಬಿಡ್ತೈತ್ರಿ ಅದು. ಮತ್ತು ಇದು ಎಲ್ಲ ಏನು ವಸ್ತುಗಳು ಹೇಳಿದಾನೆ ಇತರ್ಗ ಎಲ್ಲ ತಗೊಳ್ಳೋ ಸಂಬಂಧ ಬರೀ ಲೈಫ್ದಾಗಿಂದ ಒಂದು ಸಲ ಖರ್ಚು ಬರ್ತೈತಿ 26,000 ರೂಪಾಯಿ. ಎಷ್ಟು ಬರ್ತೈತಪ್ಪ?
26,000 ರೂಪಾಯಿ ಕರೆಕ್ಟ್ ಗುರುಜಿ.
ಅಷ್ಟು ಕೊಟ್ಟಿದ್ದು ತಗೊಂಡೇನ?
ಅಷ್ಟೇ ಅಷ್ಟೇ ಅಷ್ಟೇ, ಜಾಸ್ತಿ ಏನಿಲ್ಲ ಗುರುಜಿ.
ಇದು ಏನು ಎಷ್ಟು ಖರ್ಚು ಬರಾಕತ್ತೈತಿ ಅಷ್ಟು ತೊಗೊಂಡ್ಬಿಡ್ತೀವಿ ನಾವು. ಹೆಚ್ಚಿಗೆ 31,000 ರೂಪಾಯಿ ಹೇಳಕ್ಕೆ ಬರ್ತೈತಿ, ಖರೆ ಖರ್ಚು ಎಷ್ಟು ಬರಾಕತ್ತೈತಿ? 26,000, 26,000 ರೂಪಾಯಿ ತೊಗೊಳಕತ್ತೇನು ರೀ. ಆಲ್ ಓವರ್ ಇಂಡಿಯಾದಾಗಿಂದ ಬುಕ್ಕಿಂಗ್ ಬರಕ್ಕೆ ಚಾಲೂ ಆಗಿದಾವ. ಪ್ರತಿ ಮಂದಿ ಬುಕ್ಕಿಂಗ್ ಮಾಡಾಕತ್ತಾರ. ಇದು ನಂದು ಏನು ಮೊಬೈಲ್ ನಂಬರ್ ಐತಲ್ಲ ರೀ, ಇದು Google Pay, PhonePe, WhatsApp number ಐತ್ರಿ. ಇದ್ರ ಮೇಲೆ ಏನು ಮಾಡೋದೈತ್ರಿ, ಒಂದು 5,000 ರೂಪಾಯಿ ಅಮೌಂಟ್ ಹಾಕಿ ಬುಕ್ಕಿಂಗ್ ಮಾಡ್ಕೊಳಕ್ಬೇಕು ನೀವು.
5,000 ರೂಪಾಯಿ ಗೂಗಲ್ ಪೇ ಫೋನ್ಪೇ ಏನು ಮಾಡಿದ್ರಿ ಆ ಥರದ ಸ್ಕ್ರೀನ್ಶಾಟ್ ಹೊಡೀರಿ, ನಿಮ್ದು ಒಂದು ಸೆಲ್ಫಿ ಫೋಟೋ ಹೊಡೀರಿ, ನಿಮ್ಮದು ಪೂರ್ತಿ ಹೆಸರು, ತಂದೆ ತಾಯಿ ಹೆಸರು, ನಿಮ್ಮ ಊರಾಗಿರ್ತೀನ ಊರ ಹೆಸರು, ಸಿಟಿಯಾಗಿರ್ತೀರ ಸಿಟಿ ಹೆಸರು ಎಲ್ಲ ನನಗೆ ವಾಟ್ಸಪ್ ಮಾಡಿ ಕೊಡ್ರಿ. ಯಾಕಂದ್ರೆ ಅದು ಏನು ಏನು ಹೇಳಿದನಲ್ಲ ಎಲ್ಲ ಸಾಮಗ್ರಿ ರೆಡಿ ಮಾಡಾಕಬೇಕು. ನಾನು ನನ್ನ ಸ್ವಂತ ಕೈಲಿ ನಾ ಎಲ್ಲ ಸಾಮಗ್ರಿ ರೆಡಿ ಮಾಡ್ತೇನೆ. ಮತ್ತು 13 ತಾರೀಕು ಡೈರೆಕ್ಟ್ ಕರ್ನಾಟಕ ಬೆಳಗಾವಿ ನನ್ನ ಮನೆಗೆ ಬರಾಕಬೇಕು ರೀ. ನೀವು ಬುಕ್ಕಿಂಗ್ ಮಾಡಿದ ತಕ್ಷಣ ನಿಮ್ಗೆ ಲೊಕೇಶನ್, ಅಡ್ರೆಸ್, ನನ್ನ ಬಂಗ್ಲೋ ಫೋಟೋ ಸಕೆಟ್ ನಿಮ್ಗೆ ಬಂದು ಬಿಡ್ತೈತ್ರಿ. 2-3 ದಿನ ಇರ್ತಾಪಕ್ಕೆ ಆಟೋದ ಒಂದು ಭೀ ನಂಬರ್ ಕಳಿಸ್ಬಿಡ್ತೇವೆ ನಾವು. ಡೈರೆಕ್ಟ್ ನಿಮ್ಗೆ ಬಸ್ ಸ್ಟ್ಯಾಂಡ್ಲೇ ಇರಲಿ, ರೈಲ್ವೆ ಸ್ಟೇಷನ್ ಇರಲಿ, ಡೈರೆಕ್ಟ್ ಮನೆಗೆ ತೊಗೊಂಡು ಬಂದು ಬಿಡ್ತಾರೆ ಅವ್ರು.
ಡೈರೆಕ್ಟಾಗಿ ಕರ್ಕೊಂಡು.
ಬರ್ರಿ, 13 ತಾರೀಕು ಗುರು ದಿಕ್ಷೆ ಕೊಡಾಕತ್ತೀವಿ. ಗುರು ದಿಕ್ಷೆ ತಗೋರಿ, ಸ್ವಂತದ ಕಲ್ಯಾಣ ಮಾಡ್ಕೋರಿ, ನಿಮ್ಮ ಪರಿವಾರದ ಭೀ ಕಲ್ಯಾಣ ಆಗಲಿ. ಇದು ಎಲ್ಲ ಮಶಾನ್ ಕಾಲಿ ಮಾತಾ ಕಡೆ ಬೇಡ್ಕೊಂಡು ಇಲ್ಲಿ ನಿಲ್ತೇನೆ ರೀ. ಜಯ ಮಶಾನ್ ಕಾಲಿಕಾ ದೇವಿ.
ಜೈ ಮಶಾನ್.